Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಭಾಗ ಮೂರು ಕೇಳುವ ಮುನ್ನ ಇಲ್ಲಿಯವರೆಗೆ ಶಂಕರನಾರಾಯಣ್ ಶುಭ ತನ್ನ ತಂಗಿಯ ಮಗಳು ಎನ್ನುವ ವಿಷಯ ಚಿಂತಿಸುತ್ತಾ ತಮ್ಮ ವಂಶಕ್ಕೆ ಬಂದ ಶಾಪ ಈ ಮಗುವಿಗೂ ತಟ್ಟದಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದರು. ಶಂಕರನಾರಾಯಣ್ ಅಜ್ಜ ಮಾಡಿದ ಅವಿವೇಕದಿಂದ ಮೂರು ತಲೆಮಾರಿನ ಹೆಣ್ಣು ಮಕ್ಕಳಿಗೆ ಉತ್ತಮ ಜೀವನ ದೊರಕದೆ ತಮ್ಮ ಜೀವನದ ಆರಂಭದಲ್ಲೇ ಅಧೋಗತಿ ಕಂಡಿದ್ದರು. ಮೂರನೆಯ ತಲೆಮಾರಿನ ಯಶೋಧ ಪಟೇಲರ ತಮ್ಮ ಮಾದೇಶನನ್ನು ಪ್ರೀತಿಸಿ ಮದುವೆ ಆದಳು. ಮದುವೆ ಅಂತರ್ಜಾತಿಯಾದ್ದರಿಂದ ಎರಡೂ ಕುಟುಂಬಗಳಲ್ಲಿ ವಿರೋಧ ವ್ಯಕ್ತವಾಗಿ ಯಶೋಧ ಹೆಣ್ಣು ಮಗು ಹಡೆದು ತೀರಿಕೊಂಡಳು. ಆ ಮಗುವನ್ನು ವೆಂಕಟೇಶ್ ನಿರ್ಮಲಾ ದಂಪತಿಗಳು ತಾವೇ ಸಾಕಿಕೊಂಡರು. ಈಗ ವೆಂಕಟೇಶ್ಗೆ ತೊಂದರೆಯಾಗಿ ಅವರ ಹೊಲ ಮಾರಲು ಅವರ ಮಗಳು ಶುಭ ಕನ್ನಮಂಗಲಕ್ಕೆ ಬಂದಿದ್ದಳು. ಗೇಣಿದಾರರ ಬಳಿ ಹಣ ಇಲ್ಲದುದರಿಂದ ಪಟೇಲರು ಕೇಳಿದ ಬೆಲೆಗೆ ಮಾರುವುದು ಬೇಡ ಎಂದುಕೊಂಡು ಶುಭ ನಗರಕ್ಕೆ ಹಿಂದಿರುಗಿದಳು.
ಶುಭ ಹಣ ಹೊಂದಿಸ್ಕೊಂಡ್ರೆ ಮದುವೆ ಹೇಗಾದರೂ ನಡೆಸಬಹುದು ಅನ್ನೋ ಆಸೆಯಲ್ಲಿ ಇದ್ಲು. ಅವಳು ಹಳ್ಳಿಯ ಜನರ ಸ್ಥಿತಿಗತಿ ನೋಡಿದ ಮೇಲೆ ಖಂಡಿತ ಅವರು ಹೊಲಕ್ಕಾಗಿ ಹಣ ಕೊಡಲಾರರು ಅನ್ನೋ ಅರಿವು ಅವಳಿಗಾಗಿತ್ತು. ಆದರೆ ಹೇಗಾದರೂ ಮಾಡಿ ಒಳ್ಳೆ ಬೆಲೆಗೆ ಹೊಲ ಮಾರಲೇಬೇಕು, ಇದಕ್ಕೆ ಅಪ್ಪನ ಬಳಿ ಏನಾದರೂ ಉಪಾಯ ಇದ್ದೇ ಇರುತ್ತೆ ಅನ್ನೋ ಉತ್ಸಾಹದಿಂದಲೇ ಹಳ್ಳಿಯಿಂದ ತನ್ನ ಮನೆ ಕಡೆ ಹೊರಟ್ಲು ಶುಭ. ಮನೆಗೆ ಶುಭ ಹಿಂದಿರುಗೋ ಸಮಯಕ್ಕೆ ಸಂಜೆ ಆಗಿತ್ತು. ಮನೆಯಲ್ಲಿ ಸದಾನಂದ, ಅವನ ತಂದೆ ತಾಯಿ, ಇವಳ ತಂದೆ ತಾಯಿ ಎಲ್ಲರೂ ನಡುಮನೆಯಲ್ಲಿ ಕುಳಿತು ಗಾಢವಾಗಿ ಚರ್ಚೆ ಮಾಡ್ತಾ ಇದ್ರು. ಅವಳು ಒಳಗೆ ಹೋದವಳು ಅಲ್ಲೇ ನಿಂತಳು.
ಆ ಚರ್ಚೆ ಅವಳ ಮದುವೆ ಮತ್ತು ಸದಾನಂದನ ಮದುವೆ ಬಗೆಗೇ ನಡೀತಾ ಇತ್ತು. ಅವಳು ಕುತೂಹಲದಿಂದ ಮರೆಯಲ್ಲೇ ನಿಂತಳು. ಸದಾನಂದನ ಧ್ವನಿ, ಮಾವ, ನಾನು ಶೋಭನ್ನ ಮದುವೆಯಾಗಿ ಅವಳನ್ನ ಅಲ್ಲಿಗೆ ಕರ್ಕೊಂಡು ಹೋದರೆ ನನಗೆ ಅವಳಿಗೆ ಇಬ್ರಿಗೂ ಅನುಕೂಲ. ಅವಳು ಓದ್ತಾ ಇರೋ ಓದಿಗೆ ಅಲ್ಲಿ ಅವಳಿಗೆ ಒಳ್ಳೆ ಕೆಲಸನೂ ಸಿಗತ್ತೆ. ಇನ್ನು ನನ್ನ ಅಪ್ಪ ಅಮ್ಮ ಹೇಳುವಂತೆ ಶೋಭಳನ್ನು ನಿಮ್ಮ ಮಗಳನ್ನು ಮದುವೆಯಾಗಕ್ಕೆ ನನಗೆ ಯಾವ ಅಡ್ಡಿನೂ ಇಲ್ಲ, ನನಗಿಷ್ಟ ಕೂಡ. ಆದರೆ ಯಾವುದೋ ಅನಾಥ ಮಗು, ಅದನ್ನು ನೀವು ಸಾಕಿದ್ರಿ ಅಂತ ಕುಲ ಗೋತ್ರ ಗೊತ್ತಿಲ್ಲದೆ ಇರೋ ಶುಭಳನ್ನು ಮದುವೆ ಆಗಕ್ಕೆ ನನ್ನ ಮನಸ್ಸು ಯಾಕೋ ಒಪ್ತಿಲ್ಲ ಮಾವ. ಈ ಮಾತನ್ನು ನೀವು ಶುಭಳಿಗೆ ಹೇಗೆ ತಿಳಿಸ್ತೀರೋ ಅದು ನಿಮಗೇ ಬಿಟ್ಟಿದ್ದು. ಸದಾನಂದನ ಇಷ್ಟು ಮಾತು ಶುಭಳಿಗೆ ಸ್ಪಷ್ಟವಾಗೇ ಕೇಳಿಸ್ತು. ಅವನು ಇನ್ನೂ ಏನೇನು ಹೇಳ್ದ ಅಂತ ಶುಭಳಿಗೆ ಕಿವಿಗೆ ಬೀಳಲೇ ಇಲ್ಲ. ತಾನು ತನ್ನ ಅಪ್ಪ ಅಮ್ಮನಿಗೆ ಸಾಕು ಮಗಳೇ ಅಷ್ಟೇ, ಅವನು ಶುಭಳನ್ನು ಮದುವೆ ಆಗ್ಲಾರೆ ಅಂದಿದ್ದು, ಶೋಭಳನ್ನು ಮದುವೆ ಆಗ್ತೀನಿ ಅದು ನಂಗಿಷ್ಟ ಅಂದಿದ್ದು ಎಲ್ಲ ಎಲ್ಲ ಹಿಂದೆ ಸರಿತು. ಅಪ್ಪ ಅಮ್ಮ ಏನು ಹೇಳ್ತಾರೆ ಅನ್ನೋ ಕುತೂಹಲ, ದುಃಖ ಎರಡೂ ಶುಭಳಿಗೆ ಒಟ್ಟಿಗೆ ಬಂತು. ಆ ಸಮಯದಲ್ಲಿ ಅವಳಪ್ಪ ಸದಾನಂದ ಮತ್ತು ಅವಳ ತಂದೆ ತಾಯಿ ಹೇಳ್ತಾ ಇದ್ದಿದ್ದು ಕೇಳಿಸ್ಕೊಂಡು, ಸದಾನಂದ, ಅವಳು ನಮಗೆ ಮಗಳಿಗಿಂತ ಹೆಚ್ಚು, ಅಂದರೆ ಶೋಭಂಗಿಂತ ಹೆಚ್ಚು. ಯಾವ ಸಂದರ್ಭದಲ್ಲೂ ಅವಳು ನಾವು ಹಡೆದ ಮಗಳಲ್ಲ ಅನ್ನೋ ವಿಷಯ ಅವಳಿಗೆ ತಿಳಿಬಾರ್ದು. ಹಾಗೇನಾದರೂ ನಿಮ್ಮಿಂದ ಆದರೆ ನಾವು ಇನ್ನು ಈ ಜನ್ಮದಲ್ಲಿ ನಿಮ್ಮ ಮುಖ ನೋಡಲ್ಲ. ಅವಳು ನಮ್ಮ ಬದುಕಿಗೆ ಶುಭವಾಗಿ ಬಂದವಳು. ಅವಳಿಲ್ಲದ ಈ ನಮ್ಮ ಜೀವನ ನಮಗೆ ಯೋಚಿಸೋಕ್ಕೂ ಸಾಧ್ಯ ಇಲ್ಲ. ನಿಂಗೆ ಯಾರನ್ನು ಮದುವೆ ಮಾಡ್ಕೋಬೇಕು ಅನ್ಸಿದ್ರೆ ಅವರನ್ನು ಮಾಡ್ಕೋ, ಅದಕ್ಕೆ ನಮ್ಮ ಅಭ್ಯಂತರ ಏನೂ ಇಲ್ಲ. ಶುಭಳ ಕುಲ, ಅವಳ ಜನ್ಮ ರಹಸ್ಯ ತಿಳಿದು ನಿಮಗಾಗೋ ಲಾಭನೂ ಏನೂ ಇಲ್ಲ. ಅವಳು ನಮ್ಮ ನಿಮ್ಮಂತೆ ಉತ್ತಮರ ಮನೆ ಮಗುವೆ. ಅವಳನ್ನು ಹಡೆದವರು ಸಾಕಲಿಲ್ಲ ಅನ್ನೋ ಕಾರಣಕ್ಕೆ ಮಗುವಿಂದೇನು ತಪ್ಪು? ನಾವು ಅದನ್ನು ನಮ್ಮ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ಪ್ರೀತಿಸ್ತೀವಿ. ಶುಭ ನಿನ್ನನ್ನು ಮದುವೆ ಆಗಕ್ಕೆ ಆಸೆ ಪಟ್ಟಿದ್ದಾಳೆ, ಅವಳು ನಿನ್ನನ್ನು ಪ್ರೀತಿಸ್ತಾಳೆ. ಅವಳನ್ನು ಮದುವೆ ಮಾಡ್ಕೊಂಡು ಹೋಗ್ತೀನಿ ಅನ್ನೋದಾದರೆ ನಾನು ಹಣ ಹೇಗಾದರೂ ಹೊಂದಿಸಿ ನಿನಗೆ ಮದುವೆ ಮಾಡಿಕೊಡ್ತೀನಿ. ಅವಳು ನಮ್ಮೆಲ್ಲರ ಪ್ರಾಣಕ್ಕೆ ಸಮಾನ. ಹೀಗೆ ಅವಳ ತಂದೆ ಮಾತುಗಳು ಮುಂದುವರೆದಿತ್ತು.
ಶುಭ ಮನೆಯ ಹೊಸ್ತಿಲಿನಿಂದ ಮತ್ತೆ ಚಪ್ಪಲಿ ಮೆಟ್ಟಿ ಹಿಂದೆ ಸರಿದ್ಲು. ಎಲ್ಲೆಲ್ಲೋ ಸುತ್ತಿ ಮನಸ್ಸನ್ನು ನಿಯಂತ್ರಿಸಿಕೊಂಡ್ಲು. ಕೊನೆಗೂ ತಡವಾಗಿ ಮನೆಗೆ ಹೋದ್ಲು. ಮನೆಯಲ್ಲಿ ಅವಳ ಅಪ್ಪ ಅಮ್ಮ ಆತಂಕದಿಂದ ಅವಳನ್ನು ನಾನಾ ಪ್ರಶ್ನೆಗಳು ಕೇಳಿದ್ರು. ಅವರ ಪ್ರೀತಿಗೆ ಶುಭ ಕರಗಿದ್ಲು. ಹಡೆದು ಎಸೆದವರು ಅಮ್ಮನೋ, ಪ್ರೀತಿಯಿಂದ ಸಾಕಿದವರು ಅಮ್ಮನೋ ಅಂತ ತರ್ಕಿಸಿದ್ಲು ಶುಭ. ಸದಾನಂದ ಮದುವೆ ಆಗ್ಲಾರೆ ಎಂದದ್ದಕ್ಕೆ ಆದ ನೋವಿಗಿಂತ ಇವರಿಬ್ಬರೂ ನನ್ನನ್ನು ಹಡೆದವರಲ್ಲ ಅನ್ನುವ ನೋವು ಶುಭಳನ್ನು ಬಹಳವಾಗಿ ಕಾಡಿತ್ತು. ಶುಭ ಅವರು ಹಡೆದ ಮಗಳಲ್ಲ ಎಂದೊಡನೆ ಅವಳಲ್ಲಿ ಅಸಹಾಯಕ ಭಾವ ಕಾಡಿತ್ತು. ಅದು ದುಃಖವಾಗಿ ಪರಿಣಮಿಸಿತ್ತು. ಶುಭಳ ಮನಸ್ಸು ಆ ಸ್ಥಿತಿಯಲ್ಲಿ ಸಾವನ್ನು ಅಪ್ಪಿಕೊಳ್ಳಲು ಪ್ರೇರೇಪಿಸ್ತಾ ಇತ್ತು. ಅವಳ ಅಪ್ಪ ಅಮ್ಮನ ಪ್ರೀತಿ ಅವಳನ್ನು ಈ ಅಸಹಾಯಕ ಕ್ಷಣಗಳನ್ನು ದಾಟುವಂತೆ ಮಾಡಿತ್ತು. ಅವರ ಪ್ರೀತಿಗೆ ತಾನು ಏನು ಕೊಟ್ಟರೂ ಋಣ ತೀರದು ಅಂತ ಅನಿಸಿತ್ತು ಅವಳಿಗೆ. ಅವರ ಭಾವಕ್ಕೆ ಬೆಲೆ ಕೊಡಬೇಕು ಅಂತ ನಿರ್ಧರಿಸಿದ ಅವಳು, ಅವರ ಸಾಕುಮಗಳು ಅಂತ ನನಗೆ ತಿಳಿದಿದೆ ಅನ್ನೋದನ್ನು ಅವರಿಗೆ ಎಂದೂ ನಾನು ತೋರಿಸ್ಕೊಳ್ಬಾರ್ದು, ಹಾಗೇನೇ ಈಗಿರುವಂತೆ ಅವರ ಮಗಳಂತೆ ಇರಬೇಕು. ಸದ್ಯದ ಪರಿಸ್ಥಿತಿ ಮನಸ್ಥಿತಿಯಲ್ಲಿ ಅವರೆದುರಿಗೇ ಇದ್ದರೆ ಅದು ಸಾಧ್ಯ ಇಲ್ಲ. ಮನದ ಭಾವ ಮುಖ ಹೇಳಿಯೇ ಬಿಡುತ್ತೆ. ಹಾಗೆ ಅವಳ ಡಿಗ್ರಿ ಮುಗಿಯೋಕ್ಕೆ ಇನ್ನೂ ಕೆಲ ತಿಂಗಳುಗಳು ಬಾಕಿ ಇತ್ತು. ಅವಳು ಕೆಲಸ ಸಿಕ್ಕಿ ಅವಳ ಕಾಲ ಮೇಲೆ ನಿಲ್ಲೋವರೆಗೂ ಕಾಯಬೇಕಾಗಿತ್ತು. ಹಾಗಾಗೋವರೆಗೂ ಇವರಿಂದ ದೂರವಾಗಿ ಸುಭದ್ರವಾಗಿರಲು ಈಗ ಅವಳಿಗೆ ಉಳಿದಿದ್ದಿದ್ದು ಒಂದೇ ದಾರಿ, ಅದು ರಾಮು ದೊಡ್ಡಪ್ಪನ ಮನೆ. ಅಲ್ಲಿ ಇರಬೇಕು ಅಂದರೆ ಕೃಷಿಯನ್ನೇ ಮಾಡಬೇಕು. ಅವಳ ಓದು ಅದಕ್ಕೆ ಪೂರಕವಾಗಿರೋದ್ರಿಂದ ಅವಳಿಗಿದ್ದ ಪರಿಸ್ಥಿತಿಯಲ್ಲಿ ಇಲ್ಲಿಂದ ಅವಳ ಅಪ್ಪ ಅಮ್ಮನ ಮುಂದೆನಿಂದ ದೂರ ಆಗೋಕ್ಕೆ ಅತಿ ಉತ್ತಮ ಮಾರ್ಗ ಅವಳಿಗೆ ಹೊಳೆದಿದ್ದು ಅದೊಂದೇ. ಎಷ್ಟೇ ಕಷ್ಟವಾದರೂ, ಎಂಥದ್ದೇ ಪರಿಸ್ಥಿತಿ ಬಂದರೂ ನನ್ನನ್ನು ಸಾಕಿದ ಈ ತಂದೆ ತಾಯಿಯರಿಗೆ ನಾನು ಕೃತಜ್ಞಳಾಗಿರಬೇಕು ಅಂತ ನಿರ್ಧರಿಸಿದ್ಲು ಶುಭ. ಈಗಿನ ಪರಿಸ್ಥಿತಿ ನಿಭಾಯಿಸಬೇಕು ಅಂದರೆ ಅವಳು ಮೊದಲು ಅವರ ಎದುರಿನಿಂದ ಆ ಮನೆಯಿಂದ ಆಚೆ ಹೋಗಬೇಕಾಗಿತ್ತು. ಸದ್ಯದ ಎಲ್ಲರ ಒಪ್ಪಿಗೆಯಿಂದ ಯಾರಿಗೂ ನೋವಾಗದಂತೆ, ಅನುಮಾನ ಬಾರದಂತೆ ಕಾರ್ಯ ಸಾಧಿಸಬೇಕು ಅಂದ್ಕೊಂಡ್ಳು. ಅದಕ್ಕಿದ್ದಿದ್ದು ಒಂದೇ ದಾರಿ, ಕನ್ನಮಂಗಲಕ್ಕೆ ಹೋಗೋದು, ರಾಮು ದೊಡ್ಡಪ್ಪನ ಮನೆಯಲ್ಲಿ ಇರೋದು, ಇರುವ ಭೂಮಿಯಲ್ಲಿ ಕೃಷಿ ಮಾಡೋದು. ಇಷ್ಟನ್ನು ನಿರ್ಧರಿಸಿ ಮನಸ್ಸನ್ನು ಒಂದು ಹಿಡಿತಕ್ಕೆ ತಂದುಕೊಂಡು ಹಿಂದಿರುಗಿ ಅವಳು ಅವಳ ಮನೆಯ ಹೊಸಲು ತುಳಿದಿದ್ಲು.
ಶುಭ ಮನೆಗೆ ಬಂದೋಳು ಅಪ್ಪನಿಗೆ ಕನ್ನಮಂಗಲದಲ್ಲಿ ನಡೆದಿದ್ದೆಲ್ಲ ವಿವರಿಸಿದ್ಲು. ಅಪ್ಪ, ಈಗ ಮಾರಿದ್ರೆ ಅಂಥ ಹಣ ಬರಲ್ಲ, ಕಾರಣ ಮಾರೋದು ಈಗ ಬೇಡ. ನಾನು ಸದ್ಯಕ್ಕೆ ಮದುವೆನೂ ಮಾಡ್ಕೊಳ್ಳೋದು ಬೇಡ ಅಂದ್ಕೊಂಡಿದ್ದೀನಿ. ನನ್ನ ಓದು, ಶುಭಳದ ಓದು ಮುಗಿಲಿ, ನಿಮ್ಮ ಆರೋಗ್ಯ ಇನ್ನೂ ಸ್ವಲ್ಪ ಸುಧಾರಿಸಲಿ ಅಪ್ಪ. ಅಲ್ಲಿವರೆಗೆ ಮಾರೋದು ಬೇಡ, ಮದುವೆನೂ ಬೇಡ. ಎಲ್ಲ ಮುಂದೆ ಸ್ವಲ್ಪ ಸರಿ ಹೋದ್ಮೇಲೆ ನೀವು ಇರ್ತೀರಲ್ಲ, ಆಗ ನೀವು ಹೇಳ್ದಂತೆ ಆಗಲಿ ಅಪ್ಪ ಅಂದಿದ್ಲು ಶುಭ. ಮತ್ತೆ ಅಪ್ಪಂಗೆ, ಅಪ್ಪ ನಾನು ಹಳ್ಳಿಗೆ ಹೋಗಿ ಇರ್ತೀನಿ, ಅಲ್ಲೇ ನಿಮ್ಮ ಹೊಲದಲ್ಲೇ ಕೃಷಿ ಮಾಡೋಣ ಅಂದ್ಕೊಂಡಿದ್ದೀನಿ ಅಪ್ಪ. ಆ ಕೃಷಿ ಲಾಭಕ್ಕಾಗಿ ಖಂಡಿತ ಅಲ್ಲ, ನನ್ನ ನೆಮ್ಮದಿಗಾಗಿ ಕೃಷಿ ಮಾಡೋಣ ಅಂದ್ಕೊಂಡಿದ್ದೀನಿ. ಅವಳು ಹಾಗೆ ಹೇಳ್ತಾ ಅವಳಮ್ಮನ ತೊಡೆಯ ಮೇಲೆ ಮಲಗಿದ್ಲು. ಅವಳ ಮುಖದಲ್ಲಿ ನೋವನ್ನು ಕಂಡ ಅವರಿಬ್ಬರೂ, ಕಂದ, ಅನುಭವವಿಲ್ಲದೆ ಅಲ್ಲಿಯ ಜನಗಳ ಸಹಾಯ ಇಲ್ಲದೆ ಹಳ್ಳಿಯಲ್ಲಿ ಒಂದು ಚಿಕ್ಕ ಹುಡುಗಿ ಕೃಷಿ ಮಾಡೋದು ಸುಲಭದ ಕೆಲಸ ಅಲ್ಲ. ನಿನಗೆ ಮನಸ್ಸನ್ನು ನಿರುತ್ಸಾಹ ಮಾಡಬೇಕು ಅಂತೇನೂ ನಾವಿಬ್ಬರೂ ಹೀಗೆ ಹೇಳ್ತಿಲ್ಲ. ನೀನೊಬ್ಬಳೇ ಆ ದಾರಿ ತುಂಬ ಕಷ್ಟ. ಕೃಷಿ ಯಾವಾಗಲೂ ಮಳೆ ಆಧಾರಿತ, ಹಾಗಾಗಿ ಇಳುವರಿ ಮಳೆಯ ಏರುಪೇರನ್ನು ನೇರವಾಗಿ ಅವಲಂಬಿಸಿರುತ್ತೆ. ಜೊತೆಗೆ ಉತ್ಪಾದನೆ, ಸಂಸ್ಕರಣೆ ಮತ್ತು ಮಾರುಕಟ್ಟೆಯ ಮೇಲೆ, ದೈನಂದಿನ ಬದುಕಿನ ಮೇಲೆ ಮತ್ತು ಆರ್ಥಿಕತೆಯ ಮೇಲೂ ಪರಿಣಾಮ ಬೀರುತ್ತೆ. ಕೃಷಿ ಉತ್ಪನ್ನಗಳ ಕೊರತೆ ಅಥವಾ ಅತಿಯಾದ ಇಳುವರಿ ರೈತರ ನಷ್ಟಕ್ಕೂ ಕಾರಣವಾಗುತ್ತೆ. ಹೀಗೆಲ್ಲ ಇರುವಾಗ ಅನನುಭವಿ ಚಿಕ್ಕ ಹುಡುಗಿ ನೀನು ಅಲ್ಲಿ ಕೃಷಿ ಮಾಡಿ ಬದುಕು ಕಟ್ಕೊಳ್ತೀನಿ ಅಪ್ಪ ಅಂದರೆ ಅದ್ಯಾಕೋ ನನ್ನ ಮನಸ್ಸು ಒಪ್ತಿಲ್ಲ ಮಗಳೇ. ನೀನು ಆಯ್ಕೆ ಮಾಡ್ಕೋಬೇಕು ಅಂದರೆ ಈ ಊರಲ್ಲೇ ಇಲ್ಲೇ ಬೇಕಾದಷ್ಟು ದಾರಿಗಳಿದೆ. ನಿನ್ನ ವಿದ್ಯಾಭ್ಯಾಸ ಇನ್ನೊಂದು ಆರು ತಿಂಗಳಲ್ಲಿ ಮುಗಿಯತ್ತೆ. ಆಮೇಲೆ ನಿಮ್ಮ ವಿಶ್ವವಿದ್ಯಾಲಯದಲ್ಲೇ ರಿಸರ್ಚ್ ಮಾಡು, ಒಳ್ಳೆ ಕೆಲಸಕ್ಕೆ ಸೇರು, ನಿನಗಿಷ್ಟವಾದಾಗ ನಿನಗಿಷ್ಟವಾದವ್ರನ್ನ ಮದುವೆ ಮಾಡ್ಕೋ. ನೀನು ನಮ್ಮ ಜೊತೆಗೆ ಇದ್ದರೆ ಅಷ್ಟೇ ಸಾಕು ನಮಗೆ ಅಂದಿದ್ರು ಅಪ್ಪ ಅಮ್ಮ ಒಂದೇ ಧ್ವನಿಯಲ್ಲಿ. ಅವರ ಮಾತುಗಳು ಶುಭಳ ಕಣ್ಣಲ್ಲಿ ನೀರು ತರಿಸಿತ್ತು. ಅವರಿಗೆ ಹೇಗೋ ಸಮಾಧಾನ ಮಾಡಿದ್ದಳಾದರೂ ಅವಳ ಮನಸ್ಸನ್ನು ಹಿಡಿತಕ್ಕೆ ತರಲು ಅವಳಿಗೆ ಸಾಧ್ಯವಾಗಲೇ ಇಲ್ಲ. ಅಲ್ಲೇ ಇದ್ದರೆ ಕಣ್ಣೀರು ಹರಿದು ಅವಳ ಬಲಹೀನತೆ ಪ್ರದರ್ಶನವಾಗಬಾರ್ದು ಅಂತ ನಿರ್ಧಾರ ಮಾಡಿಕೊಂಡವಳು, ನಾಳೆನೇ ಬೆಳಿಗ್ಗೆ ಬಸ್ಗೆ ಹಳ್ಳಿಗೆ ಹೊರಟ್ಬಿಡ್ತೀನಿ ಅಪ್ಪ ಅಂತ ನಿರ್ಧರಿಸಿ ಹೇಳಿ ಅಲ್ಲಿಂದ ಮೇಲೆದ್ಲು.
ಬೆಳಗ್ಗೆ ಎದ್ದಾಗ ಅವಳಿಗನ್ಸಿತ್ತು, ಆದಷ್ಟು ಬೇಗ ಮನೆಯಿಂದ ಹೊರಟು ಬಿಡಬೇಕು, ಇಲ್ಲದೇ ಇದ್ದರೆ ಈ ಭಾವನೆಗಳನ್ನು ಹತ್ತಿಕ್ಕೋದು ತುಂಬ ಕಷ್ಟ. ಅಲ್ಲಿ ಹಳ್ಳಿ ಜನಗಳ ಸಮಸ್ಯೆಗಳನ್ನು, ಅವರ ಅಸಹಾಯಕತೆಯನ್ನು, ಅವರ ಬದುಕನ್ನು ನೋಡಿ ಬಂದ ಮೇಲೆ ಸತ್ಯ ಗೊತ್ತಾಗ್ತಾ ಇದೆ. ಪಟೇಲರು ಹಣ ಕೊಟ್ಟರೂ ಉಳಿದವ್ರಿಗೆ ಕೊಡೋಕ್ಕೆ ಏನೂ ಇಲ್ಲ. ಉಳಿದವರ ಹೊಲವನ್ನು ಪಟೇಲರಿಗೇ ಮಾರಕ್ಕೆ ಹೋದರೆ ಅಲ್ಲೂ ಬಡವರು ಕೆಡ್ತಾರೆ, ಶ್ರೀಮಂತ ಪಟೇಲರು ಇನ್ನೂ ಚೆನ್ನಾಗಿ ಉಳ್ಕೊಳ್ತಾರೆ. ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕು, ಇಲ್ಲವೇ ಅದನ್ನು ತೆಗೆದುಕೊಂಡು ಮುಂದುವರಿಬೇಕು. ಅಪ್ಪನ ಬಳಿ ಚರ್ಚಿಸಿದೆ. ಅಪ್ಪ, ನನಗೆ ನನ್ನ ಸಮಸ್ಯೆನೇ ತುಂಬ ದೊಡ್ಡದು ಅನಿಸಿತ್ತು, ಮನ ಕುಗ್ಗಿ ಹೋಗಿತ್ತು. ಅಲ್ಲಿ ಹೋದ ಮೇಲೆ ನನಗೆ ತಿಳಿದಿದ್ದು ಕಷ್ಟ ಅಂದರೆ ಏನು ಅಂತ. ಬರೀ ನಮ್ಮ ಸ್ವಾರ್ಥಕ್ಕೋಸ್ಕರ ಬದುಕೋಕ್ಕಿಂತ ಪರರಿಗಾಗಿ ಒಂದು ಕ್ಷಣವಾದರೂ ಬದುಕಿದ್ರೆ ಈ ಹುಟ್ಟು ಸಾರ್ಥಕ ಅನಿಸೋದು ಅಲ್ವೇನಪ್ಪ ಅಂತ ಕೇಳಿದ್ಲು. ವೆಂಕಟೇಶ್ ಮಗಳಿಗೆ ನೋಡಿದ್ರು. ನಿನ್ನ ನಿರ್ಧಾರ ಅತಿ ಒಳ್ಳೆಯದು ಮಗಳೇ, ಆದರೆ ಅದು ಅತಿ ಕಠಿಣವಾದದ್ದು ಕೂಡ. ನಿನ್ನ ನಿರ್ಧಾರದ ದೃಢತೆಯ ಮೇಲೆ ನಿನ್ನ ಗುರಿ ಸಾಧಿಸೋದು ನಿಂತಿದೆ. ಓದಿ ಓದಿ ಮರಳಾದ ಕೂಚುಬಟ್ಟ, ಓದಲಿಲ್ಲ ನಮ್ಮ ರೈತ ಅನ್ನ ಕೊಟ್ಟ ಅನ್ನೋ ಗಾದೆ ಇದೆ. ಅತಿಯಾದ ಓದಿದ ನಿರರ್ಥಕತೆ, ಓದದಿದ್ದರೂ ಸಮಾಜಕ್ಕೆ ಉಪಯುಕ್ತವಾಗಿ ಬದುಕಬಹುದು ಅನ್ನೋ ಆಶಾದಾಯಕ ಮಾತು ಈ ಗಾದೆ ಮಾತಲ್ಲಿದೆ. ನಿಜ ಜೀವನದ ವಾಸ್ತವದ ಅರಿವಿನಿಂದ ನಾವು ಕಲಿಯೋದು ಬಹಳ ಇದೆ. ಅದನ್ನು ಮರೆತರೆ ಜ್ಞಾನ ಅಪೂರ್ಣ. ಮನಸ್ಸಿನ ಸೂಕ್ಷ್ಮತೆಯನ್ನು ನಾವು ಕಳೆದುಕೊಳ್ಳದೇ ಇದ್ದರೆ ಅನುಕ್ಷಣವೂ ನಾವು ಹೊಸದನ್ನು ಗ್ರಹಿಸ್ತಲೇ ಹೋಗಬಹುದು. ಜನ ನಮ್ಮನ್ನು ಗೌರವಿಸ್ತಾ ಇದ್ದಾರೆ ಅಂದರೆ ಆ ಗೌರವ ನಮ್ಮ ವೃತ್ತಿಗೆ ಅಂದ್ಕೊಳ್ಳೋಣ. ನಮ್ಮನ್ನು ತೆಗಳ್ತಾ ಇದ್ದಾರೆ ಅಂದರೆ ನಮಗೂ ವೃತ್ತಿಗೂ ಸಮಾನವಾಗಿ ಹಂಚ್ಕೊಳ್ಳೋಣ. ಆಗ ಬದಲಾವಣೆ ಸುಲಭ. ಎಷ್ಟೇ ಸಣ್ಣವನಾದರೂ ಅವನಿಗೆ ದೊಡ್ಡವರ ಸಹಾಯ ದೊರಕಿದ್ರೆ ಆತ ಅಂದುಕೊಂಡ ಕೆಲಸ ಸಾಧಿಸಬಲ್ಲ. ಬೆಟ್ಟದಲ್ಲಿ ಹುಟ್ಟೋ ನದಿ ಆರಂಭದಲ್ಲಿ ಸಣ್ಣದಾಗಿದ್ದರೂ ಬೇರೆ ನದಿಗಳ ಜೊತೆಗೆ ಸೇರಿ ದೊಡ್ಡದಾಗಿ ಸಮುದ್ರ ಸೇರುತ್ತೆ. ನನ್ನಂಥ ಅಲ್ಪಳಿಂದ ಏನು ಮಾಡೋಕ್ಕೆ ಸಾಧ್ಯ ಅಂತ ಕೊರಗನ್ನು ಹೊರದೂಡು. ಮೈ ಕೊಡವಿ ಏಳೋದೇ ಸಾಧನೆಯ ಮೊದಲ ಮೆಟ್ಟಿಲು. ಗುರಿಯತ್ತ ಹೆಜ್ಜೆ ಇಡಕ್ಕೆ ಏನು ಮಾಡಬೇಕು, ಯಾರನ್ನು ಹಿಡಿಬೇಕು, ಅಥವಾ ನಾವೊಬ್ಬರೇ ಮಾಡಬೇಕಾಗಿ ಬಂದರೆ ಅದಕ್ಕಾಗಿ ಏನನ್ನು ಮೊದಲು ಸಂಪಾದಿಸ್ಕೊಳ್ಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡು ತಿಳ್ಕೊಂಡು ಮುನ್ನುಗ್ಗೋದು ಎರಡನೇ ಮೆಟ್ಟಿಲು. ಎರಡು ಮೆಟ್ಟಿಲು ಹತ್ತಿದ್ರೆ ಮೂರನೇ ಮೆಟ್ಟಿಲು ಕತ್ತಲೆ ಇದ್ದರೂ ಕಾಲು ತಾನೇ ತಾನಾಗಿ ಹತ್ತತ್ತೆ. ಅದಕ್ಕೆ ವಿಶೇಷ ತರಬೇತಿಯಾಗಲಿ ಬೆಳಕು ತೋರಿಸೋದಾಗಲಿ ಅವಶ್ಯಕತೆ ಇಲ್ಲ.
ನಿನ್ನ ನಿರ್ಧಾರಕ್ಕೆ ನನ್ನ ಪೂರ್ಣ ಬೆಂಬಲ ಇದೆ. ನಿನ್ನ ಎಲ್ಲ ಕಾರ್ಯಗಳಿಗೆ ನನ್ನ ಉತ್ತೇಜನ ಇದೆ. ನಿನ್ನ ಎಲ್ಲ ಕಷ್ಟಗಳಿಗೂ ನನ್ನ ನೆರವು ಎಂದೆಂದೂ ಇದ್ದೇ ಇರುತ್ತೆ. ಶುಭ ಕೃಷಿಯನ್ನೇ ಮಾಡೋದಾಗಿ ದೃಢ ನಿರ್ಧಾರ ಮಾಡಿ ವಿಚಲಿತಳಾಗದೇ ಇದ್ದದ್ದನ್ನು ಕಂಡ ಅವಳಪ್ಪ ಅವಳು ಹೊರಡೋ ಮುನ್ನ ಅವಳಿಗೆ ಕೆಲ ಮಾತುಗಳನ್ನು ಹೇಳಿದ್ರು. ಮಗಳೇ, ನೀನು ಕೃಷಿ ಮಾಡೋ ನಿರ್ಧಾರವನ್ನು ಬಲವಾಗಿ ಅಪ್ಪಿಕೊಂಡಿರುವಾಗ, ನೀನೇ ಸ್ವತಂತ್ರವಾಗಿ ಬದುಕಲು ಉದ್ಯೋಗವನ್ನು ನಿರ್ಧರಿಸಿರುವಾಗ, ನೀನು ಹಳ್ಳಿಗೆ ಹೊರಟು ನಿಂತಿರೋದ್ರಿಂದ ನಿನಗೆ ಕೆಲವು ಅನುಭವದಿಂದ ಕೂಡಿದ ಬುದ್ಧಿ ಮಾತು ಹೇಳಲೇಬೇಕು ಅನ್ನಿಸ್ತಾ ಇದೆ. ಮಗು, ನನ್ನ ಅನುಭವ ನಿನಗೆ ಎಚ್ಚರಿಕೆ ಆಗಲಿ. ಆ ತಪ್ಪುಗಳು ನೀನು ಮಾಡದೇ ಇರು. ಯಾವುದೇ ವ್ಯಕ್ತಿಯನ್ನು ಪ್ರೀತಿ ಕಾಳಜಿಯಿಂದ ನೋಡಿಕೊಳ್ಳೋದು ಅಂದರೆ ಆ ವ್ಯಕ್ತಿಯ ಅಪ್ಪ ಅಮ್ಮ ಮಾತ್ರ. ಉಳಿದ ಸಂಬಂಧಗಳು ಕಾಲ ಕಳೆದಂತೆ ಬದಲಾಗ್ತಾ ಹೋಗುತ್ತೆ. ನಿನ್ನನ್ನು ಪ್ರೀತಿಸೋರ ಮೇಲೆ ಗೌರವ ಪ್ರೀತಿ ಇರಲಿ, ನಿನ್ನನ್ನು ದ್ವೇಷಿಸೋರ ಮೇಲೆ ಹಗೆತನ ಸಾಧಿಸೋಕ್ಕೆ ಹೋಗಬೇಡ. ಮನುಷ್ಯನ ಪಾಲಿಗೆ ಬದುಕು ತುಂಬ ಚಿಕ್ಕದು. ಅವಕಾಶಗಳು ಸಿಕ್ಕಾಗಲೆಲ್ಲ ಅವುಗಳ ಸದುಪಯೋಗ ಮಾಡ್ಕೊ. ವ್ಯರ್ಥವಾಗಿ ಕಳೆದು ಹೋದ ಕ್ಷಣ ಮತ್ತೆಂದೂ ಸಿಗಲ್ಲ. ಹಾಗಾಗಿ ಬದುಕಿನ ಪ್ರತಿ ಕ್ಷಣವನ್ನು ಸದುಪಯೋಗ ಮಾಡ್ಕೊ. ನೀನು ಈಗ ಮದುವೆ ಬೇಡ ಅಂದಿದ್ದು ನನ್ನ ಹೃದಯವನ್ನು ಬಲವಾಗಿ ತಟ್ಟಿದೆ. ಸದಾನಂದನಲ್ಲಿ ಪ್ರಾಣವಿರಿಸಿಕೊಂಡಿದ್ದ ನೀನು ಬದುಕಿನ ಅನಿವಾರ್ಯತೆಗಳಿಗೆ ರಾಜಿ ಮಾಡಿಕೊಂಡು ಪ್ರಬುದ್ಧಳಾಗಿ ವರ್ತಿಸ್ತಾ ಇದ್ಯಾ. ನಿನ್ನ ಪ್ರೀತಿಯನ್ನು ಸದ್ಯಕ್ಕೆ ಒಲ್ಲೆ ಅಂದಿದ್ಯಾ. ಪ್ರೀತಿ ಅನ್ನೋದು ಎಲ್ಲರ ಬದುಕಲ್ಲಿ ಬೀಸಿ ಬರುವ ತಂಗಾಳಿ. ಅದು ಭಾವನೆಗಳ ಸಂಗೀತ. ಪ್ರೀತಿಸಿದವರನ್ನು ಬಿಟ್ಟು ಬದುಕಲು ಸಾಧ್ಯನೇ ಇಲ್ಲ ಅಂತ ನಾವೆಲ್ಲ ಮನಸ್ಸಿಗೆ ಹೇಳ್ಕೊಳ್ಳೋದು ಉಂಟು. ಆದರೆ ಮಗು, ಪ್ರೀತಿ ಬದುಕಿನ ಒಂದು ಭಾಗವೇ ಆಗಿದ್ದರೂ ಸಣ್ಣ ಸುಳಿವನ್ನೂ ಕೊಡದೆ ಪ್ರೀತಿ ಪ್ರೀತಿಸಿದವರು ಕಣ್ಮರೆ ಆಗಿ ಹೋಗ್ತಾರೆ. ಅಂಥ ಸಂದರ್ಭದಲ್ಲಿ ದುಡುಕಿನ ನಿರ್ಧಾರಗಳನ್ನು ಕೈಗೊಳ್ಳಬೇಡ. ಬದುಕಲ್ಲಿ ಹಲವು ಸಂದರ್ಭಗಳಲ್ಲಿ ಹಲವರನ್ನು ಕಳ್ಕೊಳ್ಬೇಕಾಗಿ ಬರುತ್ತೆ. ಅಂಥ ಸಂದರ್ಭದಲ್ಲಿ ಹೆದರಬೇಡ, ಕಂಗಾಲಾಗಬೇಡ. ಬದುಕಲ್ಲಿ ಯಾರಿಗೆ ಯಾರೂ ಅನಿವಾರ್ಯ ಅಲ್ಲ. ಯಾರೂ ಇಲ್ಲದೇ ಇದ್ದರೂ ಬದುಕು ಸಾಗಲೇಬೇಕು, ಸಾಗುತ್ತಲೇ ಇರುತ್ತೆ ಕೂಡ. ಆವೇಶದ ಕೈಗೆ ಬುದ್ಧಿಯನ್ನು ಕೊಡಬೇಡ. ಬದಲಿಗೆ ನಿನಗೆ ನೀನೇ ಸಮಾಧಾನ ಮಾಡ್ಕೊ. ನನ್ನ ಬದುಕಿಗೆ ನಾನೇ ಶಿಲ್ಪಿ ಅಂತ ಗಟ್ಟಿಯಾಗಿ ನಿನ್ನ ಮನಸ್ಸಿಗೆ ನೀನೇ ಹೇಳಿಕೊಂಡು ಮುಂದೆ ಹೆಜ್ಜೆ ಇಡು. ಈಗ ನೀನು ಏನು ಉದ್ಯೋಗ ಮಾಡಬೇಕು ಅಂತ ನಿರ್ಧರಿಸಿ ಸಂಪಾದಿಸೋಕ್ಕೆ ಹೊರಟಿದ್ದಿ. ಈಗ ನಿಮ್ಮ ಬದುಕಿನ ಶೈಲಿಯನ್ನು ನಿಮ್ಮ ಸಂಪಾದನೆಗನುಗುಣವಾಗಿ ನೀವೇ ನಿರ್ಧರಿಸಬೇಕಾಗತ್ತೆ.
ಎಲ್ಲರ ಜೊತೆ ತಾಳ್ಮೆ, ವಿನಯ ಹಾಗೂ ಸೌಜನ್ಯದಿಂದ ವರ್ತಿಸು. ಒಳ್ಳೆಯವಳಾಗಿ ಬದುಕು. ಆದರೆ ಇತರರು ನಿನ್ನಂತೆ ಮಿತಭಾಷಿಗಳಾಗಿ ವಿನಯವಂತರಾಗಿ ಬದುಕಬೇಕು ಅಂತ ಎಂದೂ ನಿರೀಕ್ಷಿಸಬೇಡ. ಅದರಿಂದ ತುಂಬ ನಿರಾಸೆ ಆಗತ್ತೆ, ಮನಸ್ಸು ಕೆಟ್ಟು ಹೋಗತ್ತೆ. ಹಣ ಗಳಿಸಬೇಕು ಅಂದರೆ ಕಷ್ಟಪಟ್ಟು ದುಡಿಬೇಕು. ಕೈ ಕೆಸರಾಗದೇ ಇದ್ದರೆ ಬಾಯಿಗೆ ಮೊಸರು ಬೀಳದು, ನೆನಪಿರಲಿ. ಇದು ನಿನ್ನ ಭವ್ಯ ಭವಿಷ್ಯದ ಬದುಕಿಗೆ ನನ್ನ ಕೆಲವು ಹಿತನುಡಿಗಳು. ನಾವು ನಂಬಿದವರೇ ಸಂಶಯದಿಂದ ದೂರವಿಟ್ಟಾಗ, ನಾವು ಪ್ರೀತಿಸಿದವರೇ ನಮ್ಮನ್ನು ಅನುಮಾನಿಸಿದಾಗ, ದ್ವೇಷಿಸಿ ದೂರವಿಟ್ಟಾಗ ಕೊರಗದೆ ಬೇರೆ ವಿಧಿಯೂ ಇಲ್ಲ. ಅನಿವಾರ್ಯವಾಗಿ ಹಣದ ಅಡಚಣೆಗೆ ಸಾಲ ಮಾಡಲೇಬೇಕಾಗುವುದು. ದುಡಿಮೆಯಲ್ಲಿ ಗಳಿಸಲಾಗದೆ, ಸಾಲ ತೀರಿಸಲಾರದೆ, ಮನದ ದುಗುಡ ಅನುಭವಿಸದೆ ವಿಧಿಯಿಲ್ಲ. ಸಾಲ ತೀರಿಸಲಾಗದೆ ಒದ್ದಾಡುವ ಸಂಕಟವನ್ನು ಅನುಭವಿಸದೆ ಬೇರೆ ದಾರಿಯಿಲ್ಲ. ಅನೇಕವು ಪ್ರೀತಿ, ಹಣ, ಸಂಬಂಧಗಳು, ಸ್ನೇಹ ಇವೆಲ್ಲ ನಮ್ಮ ತಪ್ಪಿಲ್ದೇನೆ ಕಳ್ಕೊಳ್ತೀವಿ. ಆ ನೋವು ಕೂಡ ಅನುಭವಿಸಲೇಬೇಕು. ಯಾಕಂದರೆ ಅವೆಲ್ಲ ನಮ್ಮ ನಿಯಂತ್ರಣದಲ್ಲಿ ಇರೋದಿಲ್ಲ. ಅನೇಕವು ನಮ್ಮ ತಪ್ಪಿನಿಂದ ಹುಟ್ಟಿದವುಗಳು ಕೂಡ ಅಲ್ಲ. ಹಾಗಾಗಿ ದೂರ ಮಾಡಿಕೊಳ್ಳುವ ಬಗೆಯೂ ಸುಲಭವೂ ಅಲ್ಲ, ಗೊತ್ತಾಗೋದೂ ಇಲ್ಲ. ನನ್ನ ಅನಾರೋಗ್ಯ, ಶೋಭಳ ಓದು, ನಿನ್ನ ಮದುವೆ, ಹೀಗೆ ಎಲ್ಲಕ್ಕೂ ಹಣ ಬೇಕು. ನಿನ್ನ ಈ ನಿರ್ಧಾರದಿಂದ ಈ ಎಲ್ಲವನ್ನೂ ಸಾಧಿಸುವಂತೆ ನಿನಗೆ ದೇವರು ಶಕ್ತಿ ನೀಡಲಿ. ನೀನು ದುಡಿದು ಹಣ ಗಳಿಸಿ ನಮ್ಮನ್ನೆಲ್ಲ ಒಂದು ದಡ ಮುಟ್ಟಿಸು. ನ್ಯಾಯವಾದ ಮಾರ್ಗದಲ್ಲಿ ಈ ಜಗತ್ತಿನಲ್ಲಿ ಗುರಿ ಸಾಧಿಸೋದು ಅತಿ ಕಷ್ಟ ಅಂತ ಗುರಿಯತ್ತ ನಡೆಯೋ ಪ್ರತಿಯೊಬ್ಬನಿಗೂ ಗೊತ್ತಿರುತ್ತೆ. ಸಾಮರ್ಥ್ಯ ಇರೋರಿಗೆ ಆದರ್ಶಗಳಿರೋದಿಲ್ಲ, ಆದರ್ಶಗಳಿರೋರಿಗೆ ಸಾಮರ್ಥ್ಯ ಇರಲ್ಲ. ಎರಡೂ ಇದ್ದು ಕೆಲಸ ಸಾಧಿಸಿ ಸೈ ಅನ್ಸ್ಕೊಳ್ಳೋದು ಸುಲಭ ಏನಲ್ಲ. ಬದುಕು ಯಾವತ್ತೂ ಯಾರಿಗೂ ಹೀಗೆ ಇರ್ತೀನಿ ಅಂತ ಭಾಷೆ ಕೊಡಲ್ಲ. ಇದು ಬದುಕಿನ ಅತಿ ಸರಳ ನಿಖರ ನಿರೂಪಣೆ. ಮಗು, ಇಲ್ಲಿ ಯಾರಿಗೆ ನೋವಿಲ್ಲ? ಅವರವರ ಬದುಕು ಅವರವರು ಬದುಕ್ತಾ ಇದ್ದಾರೆ. ಸುಮ್ಮನೆ ಎಲ್ಲರೆದುರಿಗೆ ನಮ್ಮ ಕಷ್ಟ ಹೇಳ್ಕೊಂಡ್ರೆ ಏನು ಉಪಯೋಗ? ಪರಿಹಾರ ಇಲ್ಲವೇ ಕಷ್ಟವನ್ನು ತಡ್ಕೊಳ್ಳೋದು, ಎರಡರಲ್ಲಿ ಒಂದು ಆಗಬೇಕು. ಪರಿಹಾರ ಮಾತ್ರ ಅಂದ್ಕೊಂಡ ತಕ್ಷಣ ಏನೂ ಆಗಲ್ಲ. ಆ ದಾರಿಯಲ್ಲಿ ಸಾಗಬೇಕು. ಪ್ರತಿಯೊಬ್ಬರ ಬಾಳ ಓಟ ಗುರಿಯತ್ತ ಭಿನ್ನ ಭಿನ್ನವಾಗಿರುತ್ತೆ. ಅವರ ಓಟ ಅವರೇ ಓಡಬೇಕು, ಬೇರೆಯವರೊಂದಿಗೆ ಹೋಲಿಸಿಕೊಳ್ಬಾರ್ದು. ಸಾಧನೆಯ ಹಾದಿಯಲ್ಲಿ ಬರೋದನ್ನೆಲ್ಲ ಎದುರಿಸಿ ಮುಂದುವರಿಬೇಕು. ನೀನು ಹಳ್ಳಿಗೊಬ್ಬಳೇ ಕೃಷಿ ಮಾಡೋಕ್ಕೆ ಹೊರಟಿರೋ ಈ ಸಮಯದಲ್ಲಿ ಅಪ್ಪನಾಗಿ ನಿನಗಿದೆಲ್ಲ ಹೇಳೋದು ಕರ್ತವ್ಯ ಅನ್ನಿಸ್ತು ಹೇಳಿದ್ದೀನಿ. ನಿನ್ನ ಜೊತೆಗೆ ಸದಾ ನಾನು ನಿನ್ನ ಅಮ್ಮ, ನಾವಿಬ್ಬರೂ ಇದ್ದೀವಿ ಅನ್ನೋದನ್ನು ಮರಿಬೇಡ.
ನಿನ್ನ ಕಷ್ಟ ಮತ್ತು ಸುಖಕ್ಕೆ ಸ್ಪಂದಿಸಿ ಕಷ್ಟ ಪರಿಹಾರ, ಸುಖದ ಸಂಭ್ರಮದಲ್ಲಿ ಭಾಗಿಯಾಗಕ್ಕೆ ನಾವು ಸದಾ ಕಾಯ್ತಾ ಇರ್ತೀವಿ. ಇಷ್ಟು ಹೇಳಿದ ನನ್ನ ಅಪ್ಪ ನನ್ನ ತಲೆಯ ಮೇಲೆ ಅವರ ಕೈ ಇರಿಸಿ ಹರಿಸಿದ್ರು. ನನಗೆ ಅಮ್ಮ ಮಮತೆಯ ಕಡಲಾದರೆ ಅಪ್ಪ ಸುಭದ್ರತೆಯ ಆಕಾಶ. ಅಪ್ಪ ನನಗೆ ಎಂದೂ ಬೆಚ್ಚನೆಯ ಭಾವ ಕೊಡುವ ಸುರಕ್ಷೆ. ನನ್ನ ಬದುಕಿಗೆ ಅವರಿಬ್ಬರ ಕೊಡುಗೆ ಅಪಾರವಾದದ್ದು. ಅಪ್ಪನ ಈ ಮಾತುಗಳನ್ನೆಲ್ಲ ಮನದಲ್ಲೇ ಮಥಿಸ್ತಾ ಮನೆಯಿಂದ ಹೊರಗೆ ಅಡಿ ಇಟ್ಟಿದ್ದೆ. ಮನೆಯಿಂದ ಹೊರಗೆ ಬಂದಾಗ ಎದುರಿಗೆ ಸದಾನಂದ ಬಂದಿದ್ದ.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.